ಇನ್ನು ಪಾಂಡುರಂಗ ವಿಠಲ ಸೀರಿಯಲ್ನಲ್ಲಿ ತೂಕವಾಗಿ ತುಂಬಾ ನಾಯಕನಾಗಿ ಹಾಗೆ ಅದ್ಭುತವಾಗಿ ಕಾಮಿಡಿಯ ಪಾತ್ರದಲ್ಲಿ ಅಭಿನಯಿಸಿದಂಥ ನಟ ಪಾಂಡುರಂಗ ಅಂದರೆ ಜಹಾಂಗೀರ್ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಆದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಪಾಂಡುರಂಗ ವಿಠಲ ಸೀರಿಯಲ್ ಎರಡು ಸಾವಿರದ ಹದಿನೆಂಟರಲ್ಲಿ ಮುಕ್ತಾಯವಾಗುತ್ತೆ. ಈ ಸೀರಿಯಲ್ ಆದ ನಂತರ ಜಹಾಂಗೀರ್ ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಯಾವುದೋ ಒಂದು ಸಿನಿಮಾದಲ್ಲಿ ಮಾಡಿದ್ದು ಬಿಟ್ಟರೆ ಮತ್ತು ಎಲ್ಲೂ ಕೂಡ ಸಿನಿಮಾ ಆಗಲಿ ಸೀರಿಯಲ್ ಆಗಲಿ ಕಾಣಿಸ್ಕೊಂಡಿಲ್ಲ. ಇತ್ತೀಚೆಗೆ ರಂಗಶಂಕರದಲ್ಲಿ ಮಾತ್ರ ಒಂದು ಅವರ ಪಾತ್ರಧಾರಿಯಾಗಿ ಅಲ್ಲಿ ಕಾಣಿಸ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ಕೇಳಿದ್ರೆ, ಎಲ್ಲಿ ಸೀರಿಯಲ್ ಸಿನಿಮಾಗಳು ಮಾಡ್ತಿಲ್ವ ಸರ್, ನಿಮ್ಮಂಥದ್ದು ಕಾಮಿಡಿ ಸೀರಿಯಲ್ ಬರಬೇಕಲ್ವ ಸರ್ ಅಂತ ಕೇಳಿದ. ಅವಕಾಶಗಳ ಕೊರತೆ ಮತ್ತು ಈ ಆ ಥರ ಕಾಮಿಡಿ ಸೀರಿಯಲ್ಗಳು ಆ ಥರ ಇದು ಮಾಡೋಂಥವ್ರು ಯಾರೂ ಇಲ್ಲ. ಯಾಕೆಂದರೆ ಎಲ್ಲ ಟಿ ಆರ್ ಪಿಗಳು ರಿಯಾಲಿಟಿ ಶೋಗಳದ್ದಾಗಿ ಬಿದ್ದು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಈ ಥರ ಸಿಗೋದು ಬಹುತೇಕ ಕಷ್ಟ. ಅದಕ್ಕಾಗಿ ಜೀವನಕ್ಕೆ ಏನಾದ್ರು ಮಾಡಬೇಕಲ್ಲ, ಅದಕ್ಕೆ ಸ್ವಂತ ಉದ್ಯಮಗಳನ್ನು ಮಾಡಿದ್ದೀನಿ, ಈಗ ಅದನ್ನೇ ನೋಡಿಕೊಂಡು ಅದನ್ನೇ ನಿಭಾಯಿಸ್ಕೊಂಡು ಹೋಗ್ತಿದ್ದೀನಿ ಅಂತಲೂ ಕೂಡ ತುಂಬ ನಗ್ನಗ್ತಾನೆ ಹೇಳಿದ್ದಾರೆ. ಇನ್ನು ಪಾಂಡುರಂಗ ವಿಠಲದಲ್ಲಂತೂ ಪಾಂಡುರಂಗನ ಪಾತ್ರ ಮತ್ತು ಪಾಂಡುರಂಗ ಗಂಡುಗಲಿ ಅಂತ ಕೂಗಿದ್ರೆ ಅದರಲ್ಲಿ ಬರ್ತಿದ್ದಂಥ ಒಂದು ಹುಮ್ಮಸ್ಸಿನ ಪಾತ್ರ ಇಂದಿಗೂ ನೆನೆಸ್ಕೊಂಡ್ರೆ ತುಂಬಾ ಬೇಸರ ಆಗುತ್ತೆ. ಯಾಕೆಂದರೆ ಇಂಥ ಸೀರಿಯಲ್ ಒಂದು ಮಿಸ್ ಆಗಿದೆಯಲ್ಲ ಅಂತೇಳಿ ನಿಜಕ್ಕೂ ಕೂಡ ಕಣ್ಣೀರು.